ಒಬ್ಬ ದೀಪ ಪ್ರಕಾಶ ಜಾಸ್ತಿ ಆದಾಗ ಆರೋ ಟೈಮ್ ಬಂದಾಗ ಹಂಗಾಗೋದು. ಅರ್ಥ ಏನು ಮಾಡಕ್ಕಾಗಲ್ಲ ರೀ. ಇವತ್ತು ಹೇಳ್ತಾ ಇದ್ದೀನಿ, ಗೋವಿಂದರಾಜು ಅನಂತರಾಜು ಏನು ಮಾಡಕ್ಕಾಗಲ್ಲ. ನಿಮ್ ಕಾಲ ಹತ್ರ ಬಂದೈತೆ, ನೀವು ಹೋಗೋ ಕಾಲ ಹತ್ರ ಬಂದೈತೆ. ನ್ಯಾಷನಲ್ ಸ್ಪೋರ್ಟ್ಸ್ ಕೋಡ್ ಇದೆ, ಆ ನ್ಯಾಷನಲ್ ಸ್ಪೋರ್ಟ್ಸ್ ಕೋಡ್ ಪ್ರಕಾರ ನೀವಿಬ್ರು ನಿಮ್ ಟರ್ಮ್ ಕ್ಲೋಸ್ ಆಗಿದೆ, ರಾಜೀನಾಮೆ ಕೊಟ್ಟು ಹೋಗಿ ಹೊಸಬ್ರು ಕ್ರೀಡೆಗೆ ಒಳ್ಳೇದ್ ಮಾಡೋರು ಅಂತ ತಂದು ಅವ್ರಿಗೆ ಅವಕಾಶ ಕೊಡಿ, ಮಾಡ್ಲಿ. ನಾವು ಫಾರ್ಮೇಶನ್ ಮಾಡೋದಂತೂ ಸತ್ಯ, ಒಲಿಂಪಿಕ್ ಪ್ಯಾರಲಲ್ ಬಾಡಿ ಫಾರ್ಮೇಶನ್ ಮಾಡೋದಂತೂ ಸತ್ಯ. ನೀನು ಯಾರ್ಯಾರು ಅಸೋಸಿಯೇಷನ್ ಅವ್ರನ್ನ ಕರೆಯೋದು, ಅವ್ರು ಯಾರ್ಯಾರನ್ನ ಹೊಡೆದಿದ್ದೋ, ನೀನು ಇಷ್ಟ ದಿನ ನಿಂಗ್ ಬೇಡದ ಇದ್ದವ್ರನ್ನೆಲ್ಲ ಕರೀತಾ ಇದೀಯ, ಕರೆದು ಎಲ್ಲ ಬನ್ನಿ ಒಂದಾಗಿ ಅಂತ ಕಮಿಟಿ ಮಾಡೋದು, ನೀವು ಅದ್ ಮಾಡ್ರಿ ಇದ್ ಮಾಡ್ರಿ ಅಂತ ಬೇರೆ ಬೇರೆ ಗೇಮ್ ನೀನ್ ಮಾಡ್ತಾ ಇದೀಯ. ನಮ್ಗೆ ನಾವಕ್ಕೆಲ್ಲ ನಮ್ಗೂ ಅದಕ್ಕೆ ಸಂಬಂಧನೂ ಇಲ್ಲ, ನಾವು ಅವಕ್ಕೆಲ್ಲ ತಲೆನೂ ಕೆಡಿಸ್ಕೊಳಲ್ಲ. ಏನ್ ಬೇಕೋ ಮಾಡ್ರಿ ನೀವು. ನೀವು ರಾಜೀನಾಮೆ ಕೊಡ್ಬೇಕ್ರಿ, ನೀವಿರೋದು ಇಲ್ಲಿಗಲ್ ರೀ, ನೀವು ಪ್ರೆಸಿಡೆಂಟ್ ಆಗಿರೋದು ಇಲ್ಲಿಗಲ್, ಅವ್ನ್ ಸೆಕ್ರೆಟರಿ ಇರೋದು illegal as per national sports code. ಐದೈದು ಆರು ಟರ್ಮು ಎಂಟೆಂಟು ಟರ್ಮು ನೀವು ಮಾಡಿದಿರ. ರಾಜ್ಯದಲ್ಲಿ ಕ್ರೀಡೆಗೆ ನಿಮ್ಮಿಂದ ಏನು ಒಳ್ಳೇದಾಗಿಲ್ಲ. ಒಳ್ಳೊಳ್ಳೆ ಅಸೋಸಿಯೇಷನ್ಗಳನ್ನ ಹೊಡೆದಾಕ್ಬಿಟ್ರಿ, ಜಿಲ್ಲಾ ಒಲಿಂಪಿಕ್ ಅಸೋಸಿಯೇಷನ್ಗಳು ಫಾರಂ ಮಾಡಲಿಲ್ಲ. ಒಳ್ಳೊಳ್ಳೆ ಸಂಘಟಕರು, ಒಳ್ಳೊಳ್ಳೆ ಆರ್ಗನೈಸರ್ಸ್ ಎಷ್ಟೋ ಜನನ ನಾಶನ ಮಾಡಾಕ್ಬಿಟ್ರಿ ನೀವಿಬ್ರು. ಅವ್ನ ಅನಂತರಾಜು ಎಂಬತ್ತು ಎಂಬತ್ತು ಚಿಲ್ಲರೆ ವಯಸ್ಸಾಯ್ತ್ರಿ, ಅವ್ನು ವಾಲಿ ಸ್ಪೋರ್ಟ್ಸ್ ಅಲ್ಲಿ ಇರುವಂಗೆ ಇಲ್ಲ ರೀ. ಇದ್ಕೊಂಡು ಬರೀ ಒಡೆದು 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 ಆ ಕಾಲದಿಂದ ಇದೇ ಕೆಲಸ ಆಗೋದು. ನಾನು ಇದಕ್ ಮುಂಚೆ ನಮ್ಮ ವಿಡಿಯೋಲ್ಲೆಲ್ಲ ಹೇಳಿದ್ದೀನಿ, ಅನಂತರಾಜು ಕೊಡುಗೆ ಏನು ಭಾರತೀಯ ಕ್ರೀಡೆಗೆ, ಕರ್ನಾಟಕ ಕ್ರೀಡೆಗೆ ಅಂತ. ಕರ್ನಾಟಕ ಕ್ರೀಡೆಗೆ ಅನಂತರಾಜು ನಿಮ್ಮದು ಇಬ್ಬರದು ಶೂನ್ಯ ಕಾಂಟ್ರಿಬ್ಯೂಷನ್. ಬಿಡ್ರಿ, ಕಟ್ರಿ, ಇನ್ನೊಂದ್ ನಾಲ್ಕು ಅಸೋಸಿಯೇಷನ್ ಕಟ್ರಿ. ಕರ್ನಾಟಕ ಅಲ್ಲಿ ದಸರಾ ಮಾಡೋದಕ್ಕೆ ಒಂದು ಅಸೋಸಿಯೇಷನ್ ಮಾಡಿ, ಈ ಸ್ಟೇಟ್ ಒಲಿಂಪಿಕ್ ಗೇಮ್ಸ್ ಅದು ನೀವೇನ ದಸರಾ ಸ್ಟೇಟ್ ಒಲಿಂಪಿಕ್ ಗೇಮ್ಸ್ ಎಲ್ಲ ಬಿಡ್ರಿ, ಸರ್ಕಾರ ದುಡ್ಡು ಕೊಡ್ತೈತೆ, ಅದ್ರಲ್ಲಿ ಏನಾಗುತ್ತೋ ಹೊಡ್ಕೊಂಡು ತಿನ್ನೋದಕ್ಕಷ್ಟೇ ನೀವು ಮಾಡೋದು. ಅದಕ್ಕೋಸ್ಕರ ಇವುಗಳನ್ನು ಇವು ದಿಕ್ಕು ದಸೆ ಇಲ್ದಾರವು, ಇವಕ್ಕೂ ಏನು ಇಲ್ಲ, ಇವಕ್ಕೂ ಏನೋ ಒಂದು ಕೊಡಿ ಕೊಟ್ಟು ಮಾಡಿಸಿ. ನೋಡ್ದೆ ನಾನು ಮೊನ್ನೆ ಅದ ಇದು ಸ್ಟೇಟ್ ಒಲಿಂಪಿಕ್ ಗೇಮ್ಸ್ ಯಾವ ಮಟ್ಟಕ್ಕೆ ಮಾಡಿದ್ರು ಅಂತ, ಬಹಳ ಚೆನ್ನಾಗಿ ಮಾಡಿಸಿದ್ರ ಬಿಡ್ರಿ. ನಾಚಿಕೆ ಆಗ್ಬೇಕ್ರಿ, ಕೋಟಿಗಟ್ಲೆ ದುಡ್ಡು ತಗೊಂಡು ಸರ್ಕಾರದಿಂದ ಆ ಮಟ್ಟದಲ್ಲೇನ್ರಿ ಆರ್ಗನೈಸ್ ಮಾಡೋದು? ಜಸ್ಟ್ ಅಷ್ಟೇ ರೀ ಫಾರ್ಮಾಲಿಟಿ. ಅವೇನಿದ್ರು ಪಿಕ್ಚರು ವಿಡಿಯೋ ಅಷ್ಟಕ್ಕೆಲ್ಲ ಮಾಡಿ ಆರ್ಗನೈಸ್ ಮಾಡಿ ಮುಗಿಸ್ಬಿಟ್ಟು ಅದ್ರದ್ದೇನೈತೆ ಆ ಬಿಲ್ಗಳು ವೋಚರ್ಗಳು, ಆ ಮಹಾರಾಜ ಇದನ್ನಲ್ಲ ಕಿಂಗ್ ಆಫ್ ಕರಪ್ಷನ್ ಅನಂತರಾಜು, ಅವನು ಬಿಲ್ಗಳು ವೋಚರ್ಗಳು ಮಾಡೋದ್ರಲ್ಲಿ ಕಿಂಗ್ ಅವನು. ಆ ಮಾಡ್ಬಿಟ್ಟು ಸರ್ಕಾರದಿಂದ ಗ್ರಾಂಟ್ ತಗೊಂಡು ಅದೆಲ್ಲಿ ಬರುತ್ತೋ ಎಲ್ಲೋಗುತ್ತೋ ಆ ಭಗವಂತನಿಗೊಬ್ಬನಿಗೆ ಗೊತ್ತು.
ನೀವೇನ್ ಮಾಡಿದ್ರು ನಾನ್ ಬಿಡಲ್ಲ ರೀ. ಇನ್ನೂ ನಾಲ್ಕು ಅಸೋಸಿಯೇಷನ್ ಮಾಡ್ರಿ. ದಸರಾ ಮಾಡಕ್ ಒಂದ್ ಸ್ಟೇಟ್ ಅಸೋಸಿಯೇಷನ್ ಮಾಡ್ರಿ, ಸ್ಟೇಟ್ ಒಲಿಂಪಿಕ್ ಅಸೋಸಿಯೇಷನ್ ಮಾಡೋದು, ಅದು ಒಲಿಂಪಿಕ್ ಗೇಮ್ಸ್ ಮಾಡೋಕ್ ಒಂದು ಅಸೋಸಿಯೇಷನ್ ಮಾಡ್ರಿ, ಸ್ಟೇಟ್ ಮಿನಿ ಗೇಮ್ಸ್ ಮಾಡೋದಕ್ ಒಂದು ಅಸೋಸಿಯೇಷನ್ ಮಾಡ್ರಿ. ಮತ್ತೆ ಅದ್ಯಾವ್ದೋ ಒಂದು ಟೀಚರ್ಸ್ ಸ್ಕೂಲ್ ಮಕ್ಕಳದ್ದು ಯಾವ್ದೋ ಒಂದು ಟೂರ್ನಮೆಂಟ್ ಆಯ್ತು, ಅದಕ್ಕೆ ಅವನೊಬ್ಬ ಯಾವನೋ ಅಸೋಸಿಯೇಷನ್ ಮಾಡ್ಕೊಂಡವನೆ. ಇನ್ನೊಂದ್ ಯಾವ್ದನ ಬ್ಲಾಕ್ ಟೂರ್ನಮೆಂಟ್ಗಳು ಮಾಡೋದಕ್ಕೆ ಒಂದು ಅಸೋಸಿಯೇಷನ್ ಮಾಡ್ರಿ. ಏನೇನಕ್ ಬೇಕೋ ಇನ್ನೊಂದ್ ಹತ್ತು ಅಸೋಸಿಯೇಷನ್ ಮಾಡ್ರಿ. ಯಾವುದಕ್ಕೂ NANDAKUMAR ಬಗ್ಗಲ್ಲ. ಏನ್ ಬಂದ್ರು ಫೇಸ್ ಮಾಡ್ತೀನಿ. ನೀವಿರೋದು ಇಲ್ಲಿಗಲ್ಲು ಇಲ್ಲಿಗಲ್ಲು ಇಲ್ಲಿಗಲ್. ರಾಜೀನಾಮೆ ಕೊಟ್ಟು ನೀವು ಹೋಗ್ಬೇಕು. ಯಾವುದೇ ಕಾರಣಕ್ಕೂ ನೀವು ಕಂಟಿನ್ಯೂ ಆಗೋಕೆ ನಿಮ್ಗೆ ಯಾವುದೇ ಹಕ್ಕಿಲ್ಲ, ನಿಮಗೆ ಯಾವುದೇ ಮಾನ್ಯತೆ ಇಲ್ಲ. ಇಂಡಿಯನ್ ಒಲಿಂಪಿಕ್ ಅಸೋಸಿಯೇಷನ್ ಅಲ್ಲಿ ನಿಮ್ಗೆ ವೋಟ್ ಇಲ್ಲ. ನೀವು ಡಮ್ಮಿ ಅಸೋಸಿಯೇಷನ್. ನಿಮ್ ವ್ಯಾಪಾರ ವ್ಯವಹಾರಗಳು ಮಾಡ್ಕೊಳ್ಳೋದಕ್ಕೆ ಒಲಿಂಪಿಕ್ ಅಸೋಸಿಯೇಷನ್ ಅಂತ ಒಂದು ಬ್ಯಾನರ್ ಇಟ್ಕೊಂಡು ನೀವು ಆಟ ಆಡ್ತಾ ಇದ್ದೀರ. ಬಹಳ ದಿನ ನಡೆಯಲ್ಲ, ಅದಕ್ಕೂ ಒಂದು ಅಂತ್ಯ ಬರ್ತೈತೆ. ಕೊನೆಗಾಲ ಹತ್ರ ಬಂದಿದೆ, ಮುಗೀತು, ಖತಮ್ ಖತಮ್. ನಮಸ್ಕಾರ.